ಸೌಹಾರ್ದತೆ ಅನ್ನುವಂಥದ್ದು ಭಾಷಣದ ಮೂಲಕವಾಗಲಿ ಅಥವಾ ಮಾತುಗಳ ಮೂಲಕವಾಗಲಿ ಅನ್ನುವಂಥದ್ದು ಮನಸ್ಸಿನಿಂದ ಇಂತಹ ನೂರಾರು ಸೌಹಾರ್ದ ಕಾರ್ಯಕ್ರಮಗಳು ಇಂದಿನ ಕಾಲದಲ್ಲಿ ಒಂದು ರೀತಿಯ ಭಯದ ವಾತಾವರಣದಲ್ಲಿ ನಾವು ಬದುಕ್ತಾ ಇದ್ದೇವೆ.
ಸೌಹಾರ್ದತೆ ಬರುವುದಿಲ್ಲ, ಬರಬೇಕು. ಇಡೀ ಜಗತ್ತಿನಲ್ಲಿ
ದಿನ ಬೆಳಗಾದ್ರೆ ಏನಾಗುತ್ತದೋ ಅನ್ನುವಂತ ಒಂದು ಭಯ. ಇಂಥ ಒಂದು ಸನ್ನಿವೇಶದಲ್ಲಿ ಪರಸ್ಪರ ಕೂಡಿ ಬಾಳುವ ಧರ್ಮೀಯರು ಒಂದೆಡೆ ಸೇರುವ ಪ್ರೀತಿಯ ಮಾತುಗಳನ್ನು, ಒಂದಿಷ್ಟು ಸೌಹಾರ್ದತೆಯ ಮಾತುಗಳನ್ನು ಆಡುವಂತಹ ಒಂದು ಅವಕಾಶಗಳು ಇಂತಹ ಒಂದು ಸೌಹಾರ್ದ ಕೂಟದ ಮೂಲಕ ಇನ್ನೊಬ್ಬರನ್ನು ದ್ವೇಷಿಸುವಂತಹ, ಅಪನಂಬಿಕೆಯನ್ನು ಮೂಡುವಂತಹ ಈ ಒಂದು ಕಾಲಘಟ್ಟದಲ್ಲಿ ಒಂದಿಷ್ಟು ಪ್ರೀತಿಯ ಮಾತನಾಡುವ, ಒಂದಿಷ್ಟು ಪ್ರೇಮದ ಮಾತುಗಳನ್ನು ಆಡಲಿಕ್ಕಾಗಿ ಭ್ರಾತೃತ್ವದ ಸೌಹಾರ್ದತೆಯ ಮಾತುಗಳನ್ನು ಕೇಳಲು ನಾವೆಲ್ಲಿ ಸೇರಿದ್ದೇವೆ.
ನಮ್ಮಲ್ಲಿ ಅಂತಹ ಒಂದಿಷ್ಟು ನಮಗೆ ಲಭಿಸ್ತವೆ.
ಅದಕ್ಕೆ ನಾವೆಲ್ಲರೂ ಕೂಡ, ನೀವೆಲ್ಲರೂ ಕೂಡ.
ನಾವು ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದಿದ್ದೇವೆ. ಬಹುಶಃ ಬಹಳ ಅದ್ಭುತವಾಗಿ ಮಾತನಾಡಿದರು. ಧರ್ಮ ಧರ್ಮಗಳ ಮಧ್ಯೆ ಕಂದಕ ಏಳುವಂತ ಈ ಸಂದರ್ಭದಲ್ಲಿ ನಾವೆಲ್ಲ ಮನುಷ್ಯರು, ಎಲ್ಲರಲ್ಲೂ ರಕ್ತ ಒಂದೇ ಹರಿಯೋದು. ಸೊ ಆ ಧರ್ಮಕ್ಕೆ ಮೀರಿದಂತ ಒಂದು ಮಾನವೀಯತೆ ನಮ್ಮಲ್ಲಿ ಎಲ್ಲರಿಗೂ ಕೂಡ ಹೇಳುವಂತಹ ಸಾರ ಇರ್ತದೆ. ಸೊ ಆ ಹಿನ್ನೆಲೆಯಲ್ಲಿ ಖಂಡಿತ ಆ ಮನುಷ್ಯನ ಆ ಭಾವನೆಗಳಲ್ಲಿ ಆ ಮನಸ್ಸು ದ್ವೇಷವನ್ನ ಸಾಧನೆ ಮಾಡ್ತಾ ಹೋದ್ರೆ ಏನೆಲ್ಲ ಆಗುತ್ತೆ ಅಂತೇಳಿ ತುಂಬಾ ಚೆಂದಾಗಿ ಅವ್ರು ಮಾತನಾಡಿದರು. ಇವತ್ತು ರಂಜಾನ್ ಖಂಡಿತ ಬಹಳ ಪವಿತ್ರವಾದ ಮಾಸ ಇದು. ನಾವು ನೋಡ್ತೇವೆ, ಚಿಕ್ಕ ಮಗುವಿನಿಂದ ಹಿಡಿದು ವಯಸ್ಸಾದವರೆಗೂ ಕೂಡ ಇಡೀ ದಿನ ಉಪವಾಸ ಇರ್ತಕ್ಕಂಥದ್ದು ನಿಜಕ್ಕೂ ಕೂಡ ಅದೊಂದು ಅದ್ಭುತ ಪವಾಡ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಯಾಕೆಂದ್ರೆ ಸೂರ್ಯ ಹುಟ್ಟೋದ್ಕಿಂತ ಮೊದಲು ಉಪವಾಸ ಆರಂಭ ಆಗಿ ಆ ನಂತರ ಸೂರ್ಯ ಮುಳುಗಿದ ಮೇಲೆ ಆ ಉಪವಾಸ ಅಂತ್ಯ ಆಗ್ತದೆ. ಆ ಉಪವಾಸದ ಮಹತ್ವ ಏನು ಅಂತಕ್ಕಂಥದ್ದನ್ನ ಅವರು ಇವತ್ತು ಬಹಳ ವಿವರವಾಗಿ ಕೊಟ್ಟಿದ್ದಾರೆ. ಇಂಥ ಉಪವಾಸವನ್ನ ಆಚರಣೆ ಮಾಡಿ ಈ ಪವಿತ್ರವಾದ ರಂಜಾನ್ ಮಾಸದಲ್ಲಿ ಎಲ್ಲರೂ ಕೂಡ ಒಂದು ಉತ್ತಮ ಭಾವನೆಗಳನ್ನ ಹೊಂದುವತ್ತ ಈ ಒಂದು ಪ್ರಯತ್ನ ಈ ರಂಜಾನ್ ಮಾಸದಲ್ಲಾಗುತ್ತೆ.
ರಂಜಾನ್ ಹಬ್ಬದ ಈ ಪವಿತ್ರ ಮಾಸದ ಎಲ್ಲ ನನ್ನ ಬಂಧುಗಳಿಗೆ ರಂಜಾನ್ ಹಬ್ಬದ ಶುಭಾಶಯಗಳನ್ನು ಕೋರ್ತಾ, ಬಹುಶಃ ಈ ಉಪವಾಸ ಮತ್ತು ರಂಜಾನ್ ಹಬ್ಬ ಇವೆರಡೂ ಕೂಡ ಒಂದಕ್ಕೊಂದು ಬಹಳ ಹತ್ತಿರದ ಸಂಬಂಧವನ್ನು ಇಟ್ಕೊಳ್ತಕ್ಕಂಥದ್ದು. ಈ ಉಪವಾಸ ಮಾಡಿದಂಥ ಸಂದರ್ಭದಲ್ಲಿ ದೇಹದ ಮೇಲೆ ಆಗ್ತಕ್ಕಂಥ ಪರಿಣಾಮ ಮತ್ತು ಮನಸ್ಸಿನ ಹಿಡಿತ ಇದೆಯಲ್ಲ, ಬಹುಶಃ ಅದನ್ನ ಆ ಅನುಭವಿಸ್ತರಿಗೆ ಅಷ್ಟೇ ಗೊತ್ತಿರುತ್ತೆ, ಬೇರೆ ಗೊತ್ತಾಗಲ್ಲ.
ಎಲ್ಲರಿಗೂ ನಮಸ್ಕಾರ. ಇವತ್ತೆಲ್ಲ ನಮ್ಮೆಲ್ಲ ನೌಕರ ಬಾಂಧವರು ಕೂಡ ಸೇರಿ ಇವತ್ತು ಪವಿತ್ರ ರಂಜಾನ್ ಹಬ್ಬದ ಪ್ರಯುಕ್ತ ಏರ್ಪಡಿಸಿರ್ತಕ್ಕಂಥ ಈ ಒಂದು ಇಫ್ತಿಯಾರ್ ಕೂಟದಲ್ಲಿ ತಾವೆಲ್ಲ ಕೂಡ ಭಾಗವಹಿಸಿದ್ದೀರಿ. ಮೊದಲನೇದಾಗಿ ನಾನು ನನ್ನೆಲ್ಲ ಮುಸ್ಲಿಂ ಬಂಧುಗಳಿಗೆ ಪವಿತ್ರ ರಂಜಾನ್ ಹಬ್ಬದ ಶುಭಾಶಯಗಳನ್ನು ನಾನು ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೀನಿ. ಯಾವುದೇ ಧರ್ಮ ಇರಲಿ, ಧಾರ್ಮಿಕ ಆಚರಣೆಗಿರಲಿ, ಧಾರ್ಮಿಕ ಸಮಾರಂಭಗಳಿರಲಿ, ಅನಾದಿ ಕಾಲದಿಂದ ನಮ್ಮ ಪೂರ್ವಜರು ಹಾಕಿಕೊಟ್ಟಿರ್ತಕ್ಕಂಥ ಪ್ರತಿಯೊಂದು ಹಬ್ಬ ಹರಿದಿನಗಳಿಗೂ ಕೂಡ ತಮ್ಮದೇ ಆಗಿರ್ತಕ್ಕಂಥ ಮಹತ್ವ ಇರ್ತದೆ. ಆ ಮಹತ್ವವನ್ನು ಅರಿತು ನಾವು ಅದನ್ನು ಚೆನ್ನಾಗಿ ಆಚರಣೆ ಮಾಡಿದ್ದೇ ಆದರೆ ಭಗವಂತ ಎಲ್ಲ ರೀತಿಯಲ್ಲೂ ಕೂಡ ಒಳ್ಳೆಯದನ್ನು ಮಾಡ್ತಾನೆ. ವಿಶೇಷವಾಗಿ ಭಾಳ ಅತ್ಯಂತ ಶ್ರೇಷ್ಠವಾಗಿ ಮಾಡುವಂಥ ರಂಜಾನ್ ಹಬ್ಬ ಏನಿದೆ, ಇದು ಅತ್ಯಂತ ವೈಜ್ಞಾನಿಕವಾಗಿ ಯೋಚನೆ ಮಾಡಿದರೆ ಒಂದು ತಿಂಗಳ ಉಪವಾಸ ಮನುಷ್ಯನ ಶರೀರವನ್ನು ಶುದ್ಧ ಮಾಡೋದ್ರ ಜೊತೆಗೆ, ಮನಸ್ಸನ್ನು ಶುದ್ಧ ಮಾಡೋದ್ರ ಜೊತೆಗೆ ಅವನಲ್ಲಿರ್ತಕ್ಕಂಥ ಎಲ್ಲ ದುರಭ್ಯಾಸಗಳನ್ನು ದೂರ ಮಾಡುವಂತಹ ಒಂದು ಉಪವಾಸ ಕಾರ್ಯಕ್ರಮ ನಿಜಕ್ಕೂ ಕೂಡ ಭಾಳ ಅತ್ಯಂತ ವೈಜ್ಞಾನಿಕವಾಗಿ ಅಳವಡಿಸಿರ್ತಕ್ಕಂಥ ಕಾರ್ಯಕ್ರಮ. ಇದು ಕೇವಲ ನಾವು ನೀವುಗಳು ಸಹಜವಾಗಿ ಹೇಳುವಂಥದ್ದಲ್ಲ, ಅನೇಕ ತಜ್ಞ ವೈದ್ಯರುಗಳು ಕೂಡ ಹೇಳಿದ್ದಾರೆ. ಉಪವಾಸ ಮನುಷ್ಯನ ದೇಹದ ಮೇಲೆ ಎಷ್ಟು ಪರಿಣಾಮ ಬೀರ್ತದೆ ಅಂತಕ್ಕಂಥದ್ದು ಗೊತ್ತು. ಇಂತಹ ಕಠಿಣ ವ್ರತವನ್ನು ಆಚರಿಸೋದ್ರ ಮೂಲಕ, ಬಹಳ ಅತ್ಯಂತ ಶ್ರದ್ಧೆ ಭಕ್ತಿಯಿಂದ ಆಚರಿಸೋದ್ರ ಮೂಲಕ ಈ ಹಬ್ಬವನ್ನು ಆಚರಿಸೋದ್ರಿಂದ ಖಂಡಿತ ಶ್ರೇಯಸ್ಸು ಸಿಗ್ತದೆ. ಯಾವತ್ತೂ ಕೂಡ ನಮ್ಮ ಹಬ್ಬ ಹರಿದಿನಗಳು ಅಥವಾ ಭಗವಂತನ ಪ್ರಾರ್ಥನೆಗಳಾಗಿರ್ಬೋದು, ನಾವು ನಂಬಿರ್ತಕ್ಕಂಥ ದೇವರ ಪ್ರಾರ್ಥನೆಗಳಾಗಿರ್ಬೋದು, ಅದನ್ನು ನಾವು ಶುದ್ಧ ಮನಸ್ಸಿನಿಂದ ಬಹಳ ಅತ್ಯಂತ ಪವಿತ್ರವಾಗಿ ಆಚರಣೆ ಮಾಡಿದ್ದೇ ಆದರೆ ಭಗವಂತ ಶ್ರೇಯಸ್ಸನ್ನು ಮಾಡ್ತಾನೆ, ದೇವರು ಅವರಿಗೆ ಒಳ್ಳೆಯದನ್ನು ಮಾಡ್ತಾನೆ.
ಹಾಗಾಗಿ ನಮ್ಮ ಪೂರ್ವಜರು ಹಾಕಿಕೊಟ್ಟಿರ್ತಕ್ಕಂಥ ಹಬ್ಬ ಆಚರಣೆಗಳಲ್ಲಿ ನಾವು ಮಾಡುವಂತಹ ಆಚರಣೆಗಳು, ಸಂಪ್ರದಾಯಗಳೇನಿದಾವೆ, ಖಂಡಿತ ಅವೆಲ್ಲವೂ ಕೂಡ ಒಂದು ಒಳ್ಳೆಯ ಉದ್ದೇಶವನ್ನು ಇಟ್ಕೊಂಡು ಮಾಡ್ತಕ್ಕಂಥ ಆಚರಣೆಗಳಾಗಿರ್ತವೆ. ಸೊ ಆದ್ದರಿಂದ ನಾವು ಈಗ ವೈಜ್ಞಾನಿಕವಾಗಿ ಹೇಳಬೇಕು ಅಂತಂದ್ರೆ, ಈ ಸಂದರ್ಭದಲ್ಲಿ ಯಥೇಚ್ಛವಾಗಿ ಫ್ರೂಟ್ಸ್ಗಳನ್ನು ತೆಗೆದುಕೊಳ್ತೀರಿ. ಅದು ದೇಹದ ಮೇಲೆ, ಆರೋಗ್ಯದ ಮೇಲೆ ಎಷ್ಟು ಉತ್ತಮವಾಗಿರ್ತಕ್ಕಂಥ ಪರಿಣಾಮವನ್ನು ಬೀರ್ತದೆ ಅಂತಕ್ಕಂಥದ್ದನ್ನು ನಾವು ನೀವೆಲ್ಲ ಕೂಡ ಕಂಡುಕೊಂಡಿದ್ದೇವೆ. ಇದು ಸಾಮಾನ್ಯ ಆಚರಣೆ ಅಲ್ಲ. ಹೇಗೆ ಮನುಷ್ಯನ ಆರೋಗ್ಯವನ್ನ, ಮನಸ್ಸನ್ನ ಮತ್ತು ಅವನ ಚಿಂತನೆಯನ್ನ ಬದಲಾಯಿಸುವಂತ ಒಂದು ನಿಜವಾದ ವ್ರತ ಅಂದ್ರೂ ಕೂಡ ತಪ್ಪಲಾಗ ಅಂತ ಕಠಿಣ ವ್ರತವನ್ನ ಈ ಸಂದರ್ಭದಲ್ಲಿ ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದು. ಯಾರು ಬಹಳ ಶುದ್ಧ ಮನಸ್ಸಿನಿಂದ ಭಕ್ತಿಯಿಂದ ಈ ವ್ರತವನ್ನು ಆಚರಣೆ ಮಾಡ್ತಾರೆ, ಖಂಡಿತ ಅವರಿಗೆ ಶ್ರೇಯಸ್ಸಾಗಿದೆ, ಆಗ್ತದೆ ಅಂತಕ್ಕಂಥದ್ದನ್ನ ನೋಡಿದ್ದೀವಿ. ಯಾಕೆ ಧಾರ್ಮಿಕ ಆಚರಣೆಗಳು ಬಹಳ ಪ್ರಮುಖ ಪ್ರಾಮುಖ್ಯತೆಯನ್ನು ಪಡ್ಕೊಳ್ತವೆ ಅಂತಂದ್ರೆ, ಯಾರು ಬಹಳ ಅತ್ಯಂತ ಶುದ್ಧ ಮನಸ್ಸಿನಿಂದ ಧಾರ್ಮಿಕ ನಂಬಿಕೆಯನ್ನ ಇಟ್ಕೊಂಡು ಧಾರ್ಮಿಕ ಆಚರಣೆಯನ್ನ ಮಾಡ್ತಾರೆ, ಯಾವುದೇ ಧರ್ಮ ಇರಲಿ, ಅವರು ಖಂಡಿತ ಅವರಲ್ಲಿ ಒಂದು ಒಳ್ಳೆಯ ಹೃದಯ ಇರುವಂಥದ್ದನ್ನು ನಾವು ಕಂಡುಕೊಂಡಿದ್ದೇವೆ. ಸುಮ್ಮನೆ ತೋರಿಕೆಗಾಗಿ ಆಚರಣೆ, ತೋರಿಕೆಗಾಗಿ ನಂಬಿಕೆ ಅಥವಾ ಸುಮ್ಮನೆ ಬೂಟಾಟಿಕೆಗೆ ಮಾಡುವಂಥದ್ದು ನಮಗೆ ಶ್ರೇಯಸ್ಸನ್ನು ತಂದುಕೊಡೋದಿಲ್ಲ, ಅವರಲ್ಲಿ ಒಳ್ಳೆಯ ಮನಸ್ಸಿರೋದಿಲ್ಲ. ನಾನು ಸುದೀರ್ಘ ಅವಧಿಯ ಅನುಭವದಲ್ಲಿ ನಾನು ನೋಡಿರ್ತಕ್ಕಂಥ ಅನೇಕ ನಮ್ಮ ಸ್ನೇಹಿತರುಗಳು, ಅದು ಯಾವುದೇ ಧರ್ಮ ಇರಲಿ, ಮುಸ್ಲಿಂ ಬಾಂಧವರು ಇರಲಿ, ಹಿಂದೂ ಧರ್ಮದವ್ರು ಇರಲಿ, ಯಾರೇ ನೋಡಿರಲಿ, ಅವರವರ ಧರ್ಮದ ಆಚರಣೆಗಳನ್ನು ಭಾಳ ಅತ್ಯಂತ ಶ್ರದ್ಧಾ ಭಕ್ತಿಯಿಂದ ಅವರು ಅಳವಡಿಸ್ಕೊಂಡಿದ್ರೆ ಖಂಡಿತ ಅವರ ಮನಸ್ಸಿನಲ್ಲಿ ಒಂದು ಒಳ್ಳೆಯ ಆಲೋಚನೆಗಳಿರ್ತದೆ, ಒಳ್ಳೆಯ ವ್ಯಕ್ತಿತ್ವ ಇರ್ತದೆ, ಅವರು ಸಮಾಜಕ್ಕೆ ಒಳ್ಳೆಯವರಾಗಿರ್ತಕ್ಕಂಥದ್ದನ್ನು ನಾವು ಕಂಡಿದ್ದೇವೆ. ಆದ್ರಿಂದ ಇಂತಹ ಧರ್ಮ ಆಚರಣೆಗಳು ನಮಗೆ ನಮ್ಮ ಸಮಾಜಕ್ಕೆ ಒಳಿತನ್ನು ಮಾಡಲಿಕ್ಕೆ ಬಹಳ ಅತ್ಯಂತ ಮುಖ್ಯವಾಗಿರ್ತಕ್ಕಂಥದ್ದು. ಇವತ್ತೆಲ್ಲ ಸಮಾನ ಮನಸ್ಕರೆಲ್ಲ ಸೇರ್ಕೊಂಡು ಇಂಥ ಒಂದು ಒಳ್ಳೆಯ ಔತಣಕೂಟವನ್ನು ಏರ್ಪಡಿಸಿದ್ದೀರಿ. ಈ ಔತಣಕೂಟ ನಮ್ಮೆಲ್ಲ ಎಲ್ಲ ಪ್ರತಿಯೊಬ್ಬರಲ್ಲೂ ಕೂಡ ಒಂದು ಸಮಾನತೆ, ಭಾತೃತ್ವ, ನಂಬಿಕೆ, ವಿಶ್ವಾಸವನ್ನ ಹೆಚ್ಚಿಸುವಂತಹ ಕೆಲಸವನ್ನ ಇಂತಹ ಕಾರ್ಯಕ್ರಮಗಳು ಮಾಡ್ತವೆ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಕೂಡ ಈ ಪವಿತ್ರ ರಂಜಾನ್ ಹಬ್ಬದ ಶುಭಾಶಯಗಳನ್ನ ತಿಳಿಸ್ತಾ ತಮ್ಮನ್ನ ಆಹ್ವಾನಿಸಿದ್ದಕ್ಕಾಗಿ ಅಭಿನಂದನೆಗಳನ್ನ ಸಲ್ಲಿಸಿ ನನ್ನ ಮಾತು.